ಮತ್ತು ಹಿರಿಯ ಸಹಾಯಕಿ ತೋಟಗಾರಿಕೆ ನಿರ್ದೇಶಕರಾದ ಸಂಗೀತ ಕುರೇರವರೇ, ಮತ್ತು ಇದೇ ಇಲಾಖೆಯ ಗಿರೀಶ್ ಪಾಟೀಲ್ ಅವರೇ, ಮತ್ತು ಪಶುಸಂಗೋಪನೆ ಸಹಾಯಕ ನಿರ್ದೇಶಕ ಗಂಗಣ್ಣವರೇ, ಮತ್ತು ವಲಯ ಅರಣ್ಯ ಅಧಿಕಾರಿಗಳಾದ ದಾನಮ್ಮ ಗುಂಜಗಾವಿಯವರೇ, ಮತ್ತು ರೇಷ್ಮೆ ನಿರೀಕ್ಷಕರಾದ MG Hiremath ಅವರೇ, ಉಪನ್ಯಾಸಕ್ಕೆ ಬಂದಿರ್ತಕ್ಕಂಥ ಬಸವಕುಮಾರ್ ಅವರೇ, ಮತ್ತು ತಾಲೂಕು ಕೃಷಿ ಸಮಾಜದ ಎಲ್ಲ ಪದಾಧಿಕಾರಿಗಳೇ, ಮತ್ತು ಇನ್ನಿರ್ತಕ್ಕಂಥ ರೈತ ಬಾಂಧವರೇ, ಮತ್ತು ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿರೇ, ಈ ದಿನ ನಮ್ಮ ಸರ್ಕಾರ ಬಂದ ಮೇಲೆ ಬೇಕಾದಷ್ಟು ಸವಲತ್ತುಗಳು ಕೂಡ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ರೈತರು ಬರೀ ಒಂದೇ ಬೆಳೆನ ನೆನೆಸ್ಕೊಂಡೆ ಬೇರೆ ಬೇರೆ ಬೆಳೆ ಯಾವ್ದಾವ ಬಂದರೆ ಕುರಿ ಸಾಗಾಣಿಕೆ, ಮೀನು ಸಾಗಾಣಿಕೆ, ಹೈನುಗಾರಿಕೆ, ರೇಷ್ಮೆ ಸೇರಿದ ಅನೇಕ ಮಿಶ್ರ ಬೇಸಾಯ ಪದ್ಧತಿಗಳನ್ನ ಅಳವಡಿಸ್ಕೊಂಡ್ರೆ ನಾವು ಆರ್ಥಿಕವಾಗಿ ತಾವು ಪ್ರಬಲರಾಗ್ತೇವೆ ಅಂತ ಒಂದು ವಿಚಾರವಾಗಿ ಅದ್ರ ಬಗ್ಗೆ ನಾನು ಹೇಳಬೇಕು ಅಂತ ಇದ್ದೀನಿ. ರಾಸಾಯನಿಕ ಭಾಳ ಜನ ರಾಸಾಯನಿಕ ಗೊಬ್ಬರ ಬಳಸ್ತೇನೆ, ನಾವು ದೊಡ್ಡ ಸಾವಯವ ಇದು ಮಾಡಿಸಿದ್ರೆ ನಮಗೆ ಭಾಳ ಒಳ್ಳೇದಾಗುತ್ತೆ ಅಂತ ನನಗೆ ಅನಿಸಿಕೆ. ಏನಾಗ್ತದೆ, ರೈತರು ಭಾಳ ಬೇಗನೆ ಬೆಳೆ ಬೆಳಿಬೇಕು ಅಂತ ಹೇಳಿ ರಾಸಾಯನಿಕ ಗೊಬ್ಬರಗಳು ಮಾಡಿ ಅದು ಭಾಳ ಆರೋಗ್ಯಕ್ಕೆ ಭಾಳ ಹಾನಿಕಾರಿ ಆಗುತ್ತೆ ರಾಸಾಯನಿಕ ಗೊಬ್ಬರ. ನಿಮಗೆಲ್ಲ ತಿಳಿದಿದೆಯೋ ಗೊತ್ತಿಲ್ಲ, ಈಗೆಲ್ಲ ಡಾಕ್ಟರ್ಗಳೆಲ್ಲ ಹೇಳ್ತಾರೆ ಕ್ಯಾನ್ಸರ್ ಬರ್ತಾ ಇರೋದೇ ರಾಸಾಯನಿಕ ಗೊಬ್ಬರದಿಂದ ಅಂತಾರೆ. ಮೇಜರ್ ಆಗಿ ಕ್ಯಾನ್ಸರ್ ಬರ್ತಾ ಇರೋದೇ ನೀವೆಲ್ಲ ಏನೋ ರಾಸಾಯನಿಕ ಏನೋ ಸಿಂಪಡಿಸ್ತೀರೋ ಅದು ನಮ್ಮ ದೇಹದೊಳಗೆ ಹೋಗಿ ನಿಧಾನಾಗಿ ಡೆವಲಪ್ ಆಗಿ ಕ್ಯಾನ್ಸರ್, ಅದು ಮೇನ್ ಕಾರಣ ಅದು ಅಂತಾರೆ. ಆದ್ದರಿಂದ ತಾವೆಲ್ಲ ನಾವೇ ಕೈ ಮುಗಿದು ರೈತ ಬಾಂಧವರು ಕೇಳ್ಕೊಂಡ್ರೆ ಆದಷ್ಟು ನೀವೆಲ್ಲ ಸಾವಯವ ಪದ್ಧತಿಗೆ ನೀವು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೇದಾಗುತ್ತೆ ಅಂತ ನನಗನ್ಸಿಕೆ. ಮತ್ತು ನಮ್ಮ ಸರ್ಕಾರದವರು ಎಲ್ಲ ರೀತಿ ಯಂತ್ರೋಪಕರಣ ಆಗಲಿ ಎಲ್ಲ ರೀತಿ ಕೂಡ ರೈತರಿಗೆ ನಾವು ಸಹಾಯ ಮಾಡ್ತಾ ಇದೀವಿ. ಸಬ್ಸಿಡಿಗಳು ಕೊಡ್ತಾ ಇದೀವಿ, ಎಷ್ಟೋ ಕಡೆ ನಾವು ಗಿಫ್ಟ್ ಕೊಡ್ತಾ ಇದೀವಿ, ಎಲ್ಲ ರೀತಿಯಿಂದ ನಾವು ಸಹಾಯ ಮಾಡ್ತಾ ಇದೀವಿ. ರೈತರಿಗೆ ಸಾಲ ಮನ್ನಾ ಕೂಡ ಮಾಡಿದೀವಿ ಬೇಕಾದಷ್ಟು ಸರಿ ನಮ್ಮ ಸರ್ಕಾರ ಬಂದ ಮೇಲೆ. ಆದ್ದರಿಂದ ತಾವೆಲ್ಲನೂ ಆದಷ್ಟು ಪ್ರಾಮಾಣಿಕವಾಗಿ ಸಾವಯವ ಗೊಬ್ಬರ ಮಾಡಿ ಬೆಳೆ ಬೆಳೆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಆದರೆ ಈ ವರ್ಷ ನಮ್ಮ ಹಣೆ ಬರ ಚೆನ್ನಾಗಿದ್ದರಿಂದ ಮಳೆನೂ ಆಗಿಲ್ಲ, ರೈತರು ಭಾಳ ನಷ್ಟದಾಗಿದ್ದಾರೆ. ರೈತರಿಗೆ ಯಾವ್ಯಾವ ರೀತಿ ನಾವು ಸಹಾಯ ಮಾಡಬೇಕು ಅಂತ ಕೃಷಿ ಇಲಾಖೆಯವ್ರ ಜೊತೆ ಮಾತಾಡಿ ಅವ್ರು ಯಾವ ರೀತಿ ಹಣಕಾಸಿನ ನೆರವಾಗಲಿ, ಗೊಬ್ಬರದ ನೆರವಾಗಲಿ ಯಾವ ರೀತಿ ನಾವು ಮಾಡಬೇಕು ಅಂತ ಹೇಳಿ ಮಾಡಿ ನಮ್ಮ ಸರ್ಕಾರದ ಎಲ್ಲ ರೀತಿ ಸೌಲಭ್ಯಗಳನ್ನ ಕೊಡಿಸ್ತೀನಿ. ತಾವೆಲ್ಲ ರೈತರು ಏನು ಅಧೈರ್ಯಗೊಂಡದೆ ಧೈರ್ಯವಾಗಿರಿ, ನಮ್ಮ ಸರ್ಕಾರ ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನಾನು ಕರೆದು ಇವತ್ತಿನ ದಿನ ಸ್ವಲ್ಪ ತಡ ಬಂದೆ. ನನಗೆ ಗೊತ್ತಾಗಲಿಲ್ಲ ಕಾರ್ಯಕ್ರಮ, ಯಾರೋ ಒಂದು ಮನೆ ಒಳಗಿಂದ ಯಾವುದೋ ಒಂದು ಸಣ್ಣ ಕಾರ್ಯಕ್ರಮ ಇತ್ತು, ಅದಕ್ಕೆ ಸ್ವಲ್ಪ ತಡವಾಯಿತು, ದಯವಿಟ್ಟು ಕ್ಷಮಿಸ್ಬೇಕು. ನಾನು ಕರೆದು ಎರಡು ಮಾತಾಡ್ಕೊಟ್ಟು ಅವಕಾಶ ಕೊಡ್ತಾ ವೇದಿಕೆ ಮೇಲೆ ಕೂತಿದ್ದಕ್ಕೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನೆರೆದಿರ್ತಕ್ಕಂಥ ರೈತ ಬಾಂಧವರಿಗೆ ಆ ಗಣ್ಣ ತಮ್ಮಂದ್ರೆ ಅಕ್ಕ ತಂಗಿ ವಂದಿಸಿ ಎರಡು ಮಾತು ಮುಗಿಸಿ ನಮಸ್ಕಾರ.
ಇಲ್ಲಿವರೆಗೂ.
ನಾವೆಲ್ಲ ಇವತ್ತು ಈ ಶುಭ ಮುಂಜಾನೆಯಲ್ಲಿ ನಾವೆಲ್ಲ ಸೇರಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮದು ಕೃಷಿ ಇಲಾಖೆ ಹಾಗೂ ಕೃಷಿ ಸಮಾಜ ರಾಮದುರ್ಗ ಮತ್ತೆ ಒಂದು ಆತ್ಮ ಯೋಜನೆ ಅಂತ ನಮ್ಮ ಕೃಷಿ ಇಲಾಖೆಯಲ್ಲಿ ಆತ್ಮ ಯೋಜನೆ ಇದೆ. ಅದರ ಸಹಯೋಗದಲ್ಲಿ ನಾವು ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಈಗ ರೈತ ದಿನಾಚರಣೆ ನಾವು ಯಾಕೆ ಮಾಡ್ಬೇಕಪ್ಪ ಅಂತ ಅಥವಾ ಯಾವಾಗ ಮಾಡ್ಬೇಕಂದ್ರೆ, ಆಕ್ಚುಲಿ ಡಿಸೆಂಬರ್ ಕೊನೆಯ ವಾರದಲ್ಲಿ ನಾವು ರೈತ ದಿನಾಚರಣೆಯನ್ನು ಮಾಡ್ತಾ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಇದು ಸುಮಾರು ಕಳೆದ ಒಂದು 20 ವರ್ಷದಿಂದ ಆಚರಿಸ್ತಾ ಬಂದಿದ್ದೀವಿ. ಅಂದ್ರೆ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ ನಿಮಿತ್ತವಾಗಿ ನಾವು ಅವ್ರಿಗೆ, ಅಂದ್ರೆ ನಮ್ದು ಮಾಜಿ ಪ್ರಧಾನಮಂತ್ರಿ ಅವರು, 5ನೇ ಪ್ರಧಾನಮಂತ್ರಿ. ಸೊ ಅವರಿಗೆ ಗೌರವ ಕೊಡೋ ಸಂಬಂಧ ಅವರು ಅಂದ್ರೆ ರೈತರ ಪರವಾಗಿ ಅವರು ಸಾಕಷ್ಟು ಯೋಜನೆಗಳನ್ನು ರೂಪಿಸಿ ರೈತರ ಏಳಿಗೆಗಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಸೊ ಅವರಿಗೆ ಒಂದು ರೆಸ್ಪೆಕ್ಟ್, ಅವ್ರಿಗೆ ಒಂದು ಗೌರವ ಕೊಡುವ ಸಲುವಾಗಿ ನಾವು ಇವತ್ತು ಅವರ ಹೆಸರಿನಲ್ಲಿ ರೈತ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.